Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೇಕ್ರಿ ಸ್ಟೈಲಾಗಿ ಆ್ಯಪಲ್ ಕೇಕ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆ ನನ್ನ ಸ್ವಲ್ಪ ಆದರೂ ಇಷ್ಟ ಆದರೆ ಸೊ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ವೀಡಿಯೋನ ಶೇರ್ ಮಾಡಿ. ಸೊ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ಡೈಲಿ ರೂಟೀನ್ಗಳು ಸೊ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಆ್ಯಪಲ್ ಕೇಕ್ ರೆಸಿಪಿನ ನೋಡ್ಕೊಂಬರೋಣ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಳುವಂಥ ಆ್ಯಪಲ್ ಕೇಕ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗಡೆ ಸೊ ಆ್ಯಪಲ್ ಕೇಕ್ನ ಮಾಡ್ಕೊಳ್ಳೋದು ಯಾವ ಥರ ಅಂಥೇಳಿ ಸೊ ನೋಡೋಣ. ಕಡಿಮೆ ಖರ್ಚಲ್ಲಿ ಯಾವ ರೀತಿ ನಾವು ಆ್ಯಪಲ್ ಕೇಕ್ನ ಮಾಡ್ಕೊಳ್ಳೋದು ಅಂಥೇಳಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಸೊ ನೋಡ್ಬೋದು ಫ್ರೆಂಡ್ಸ್, ನಾನು ಆ್ಯಪಲ್ ಕೇಕ್ ಮಾಡೋದಕ್ಕೆ ಸೊ ಅಂಗಡಿಗಳಲ್ಲಿ, ನಮ್ಮ ಅಂಗಡಿಯಲ್ಲಿ ಏನು ಗೊತ್ತಾ, ಸೊ ಈ ಥರ ಫಿಫ್ಟಿ ರುಪೀಸ್ ಒಂದು ಪ್ಯಾಕೆಟ್ ಕೇಕ್ ಸಿಗುತ್ತೆ. ಇದು ಕಾಲು ಕೆ ಜಿ ಕೇಕ್ಸ್ ಇದೆ, ಹನ್ನೆರಡು ಪೀಸ್ ಇದೆ ಈ ಥರ. ಸೊ ಇದನ್ನು ನಾವು ಕ್ಲೀನಾಗಿ ಪುಡಿನ ಮಾಡ್ಕೋಬೇಕಾಗತ್ತೆ. ಸೊ ಯಾವುದೇ ಕೇಕ್ ಆಗ್ಬೋದು, ನಿಮ್ಮ ಹತ್ರ ತಿಂದಿರೋ ವೇಸ್ಟಾಗಿ ಇಟ್ಟಿರ್ತೀರ, ಬಿಸಾಕಬೇಕು ಅಂದ್ಕೊಳ್ತೀರ. ಸೊ ಅವಾಗ ನೀವು ಆ್ಯಪಲ್ ಕೇಕ್ನ ಮಾಡಿ ಇಟ್ಕೊಳ್ಬೋದು. ಬೇಕ್ರಿ ಸ್ಟೈಲಲ್ಲಿ ಇದೇ ರೀತಿ ಕೇಕ್ಗಳು ಮಿಕ್ಕೋದ್ರೆ ಸೊ ಡ್ರೈ ಕೇಕ್ನ ತೊಗೊಂಡು ಅವರು ಮಿಷಿನ್ಗೆ ಹಾಕಿ ಆ್ಯಪಲ್ ಕೇಕ್ನ ಮಾಡ್ಕೋತಾರೆ. ಸೊ ಹಾಗಾಗಿ ನಾನಿವತ್ತು ನಮ್ಮ ಅಂಗಡಿಯಲ್ಲಿರುವಂಥನೇ ಐವತ್ತು ರೂಪಾಯಿಗೆ ಈ ಥರ ಒಂದು ಇಷ್ಟು ಫುಲ್ ಎಲ್ಲನೂ ಐವತ್ತು ರೂಪಾಯಿಗೆಲ್ಲ ಈ ಥರ ಕೇಕ್ ಸಿಗುತ್ತೆ. ಸೊ ಎಲ್ಲ ಅಂಗಡಿಗಳು ದಿನಸಿ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ. ಸೊ ಇದನ್ನೆಲ್ಲ ತೊಗೊಂಡು ಕ್ಲೀನಾಗಿ ಪುಡಿನ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಇದಕ್ಕೆ ನಾನು ತೊಗೊಂಡಿರೋದು ನೋಡಿ ಕೋಕೋ ಪೌಡ್ರ್ ಅಂತ ಕೆಲವೊಬ್ರಿಗೆ ಗೊತ್ತಿರಲ್ಲ. ಸೊ ಎಲ್ಲ ದಿನಸಿ ಅಂಗಡಿಯಲ್ಲಿ ಎಲ್ಲ ಕಡೆ ಸಿಗುತ್ತೆ. ಸೊ ಪ್ರಾವಿಷನ್ ಸ್ಟೋರಲ್ಲಿ ಕೇಳಿ ನೋಡಿ. ಸೊ ಈ ಥರ ಎರಡು ಸ್ಪೂನ್ ಆಗುವಷ್ಟು ಕೋಕೋ ಪೌಡ್ರು. ಮತ್ತು ನಾನು ತೊಗೊಂಡಿರೋದು ಕಾಲು ಕೆ ಜಿ ಕೇಕಿಗೆ ನೋಡಿ ಹಾಫ್ ಬಾಟ್ಲಷ್ಟು, ಅಂದರೆ ಒಂದು ನೂರು ಗ್ರಾಮ್ಗಿಂತ ಕಡಿಮೆ ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಅರ್ಧ ಬಾಳೆಹಣ್ಣು ಬೇಕಾಗುತ್ತೆ, ಪಚ್ಚ ಯಾವುದೇ ಬಾಳೆಹಣ್ಣು ಆಗ್ಬೋದು. ಸೊ ನಾನು ಅರ್ಧ ಬಾಳೆಹಣ್ಣು ತೊಗೊಳ್ತೀನಿ. ಸೊ ಬನ್ನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಬರೋಣ. ಇದು ಕಡಾಯಿ ಗ್ಯಾಸ್ ಮೇಲೆ ಇಟ್ಕೊಂಡು ಸಕ್ಕರೆ ಪಾಕ ಅಂದರೆ ಅಂಟು ಪಾಕನ ಮಾಡ್ಕೋಬೇಕು. ಜಾಸ್ತಿ ಗಟ್ಟಿ ಪಾಕ, ಒಂದೆಳೆ ಪಾಕ, ಸೊ ಆ ಥರ ಏನೂ ಇಲ್ಲ. ಮತ್ತು ಇವಾಗ ಸ್ವಲ್ಪ ಸಕ್ಕರೆ ಮುಳುಗೋಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅಂಟು ಪಾಕ ಥರ ಸಿಗಬೇಕು ನಮಗೆ. ಸೊ ಏನಕ್ಕೆ ಅಂಥೇಳಿ ನಾನು ಮತ್ತೆ ಆಮೇಲೆ ಹೇಳ್ತೀನಿ. ಸೊ ಇದನ್ನು ಚೆನ್ನಾಗಿ ಕುದಿಸ್ಕೊತ ಕುದಿಸ್ಕೊತ ಗಟ್ಟಿ ಮಾಡ್ಕೋಬೇಕಾಗತ್ತೆ. ಸೊ ಯಾವ ಅದಕ್ಕೆ ಅಂಥೇಳಿ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ತುಂಬ ಸುಲಭವಾಗಿ ಇದರ ಪಾಕನ, ಅಂದರೆ ಕೆಲವೊಂದು ಸರಿ ಅಂಟು ಪಾಕ ಮಾಡ್ಕೋಬೇಕಾದ್ರೆ ಅದು ಆ ಥರ ಏನೂ ಇಲ್ಲ. ಸೊ ಸುಮ್ಮನೆ ಬೆ ಸಕ್ಕರೆನ ಕರಗಿಸ್ಕೊಂಡು ಒಂದು ಸ್ವಲ್ಪ ಅಂಟು ರೀತಿಯಲ್ಲಿ ಬರಬೇಕು ಸಕ್ಕರೆ ಅಷ್ಟೇ. ಸಕ್ಕರೆ ಮುಳುಗೋಷ್ಟು ಮಾತ್ರ ನೀರು ಹಾಕಿದ್ದೀನಿ ನಾನು. ಈ ಥರ ಕುದಿಸ್ಕೊತಾ ಇರ್ಬೇಕು ಸಕ್ಕರೆ. ಇನ್ನೊಂದು ಎರಡು ನಿಮಿಷ, ಒಂದು ಐದು ನಿಮಿಷಲ್ಲಿ ರೆಡಿ ಆಗುತ್ತೆ ನಮಗೆ ಸಕ್ಕರೆದು ಅಂಟು ಪಾಕ. ನೋಡಿ ಸಕ್ಕರೆ ಚೆನ್ನಾಗಿ ಈ ರೀತಿ ಆದರೆ ಸಾಕು ನಮಗೆ. ಸೊ ಈ ರೀತಿಯಾಗಿ ಏನು ಗಟ್ಟಿ ಪಾಕ ಆಗಬೇಕು, ಸೊ ಆ ಥರ ಏನೂ ಇಲ್ಲ ನೋಡಿ, ಅಂಟು ಪಾಕ ಅಷ್ಟಾದರೆ ಸಾಕು. ನೋಡಿ ಹಿಂಗೆ ಕೈ ಅಂಟ್ಕೋಬೇಕು. ಸೊ ಅಷ್ಟಾದರೆ ಸಾಕು. ಸೊ ಇದನ್ನು ಒಂದು ಬಟ್ಲಲ್ಲಿ ಎತ್ತಿಕೊಳ್ಳೋಣ ಫಸ್ಟು, ಯಾಕಂದರೆ ಸ್ವಲ್ಪ ಆರಬೇಕು, ಇದು ಬಿಸಿ ಇರುತ್ತಲ್ವ, ಹಾಗಾಗಿ.
ಅಂದರೆ ಒಂದೇ ಸರಿ ನಾವು ಮಿಕ್ಸ್ ಮಾಡ್ಕೋಬಾರ್ದು ಆ್ಯಪಲ್ ಕೇಕಿಗೆ, ಸ್ವಲ್ಪ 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 ಅಂಥೇಳಿ ಮಿಕ್ಸ್ ಮಾಡ್ಕೋತಾ ಇರಬೇಕಾಗುತ್ತೆ. ಕೇಕ್ ಏನಿದೆ ಎಲ್ಲನೂ ನೋಡಿ ಫುಲ್ಲು ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಮಿಕ್ಸಿ ಜಾರ್ಗೂ ಹಾಕಿ ಸುಮ್ಮನೆ ಪುಡಿ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಫುಲ್ ಎಲ್ಲ ಕೇಕ್ನು ಸೊ ಈ ರೀತಿ ಪುಡಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಎಲ್ಲ ಕೇಕ್ನು ಇದೇ ರೀತಿ ಪುಡಿ ಮಾಡ್ಕೋತೀನಿ ಫಸ್ಟು. ಎಲ್ಲ ಕೇಕ್ನ ಈ ರೀತಿಯಾಗಿ ಪುಡಿನ ಮಾಡ್ಕೊಂಡಿರಬೇಕು. ಇನ್ನೂ ಫುಲ್ ಪುಡಿ ಪುಡಿ ಮಾಡ್ಕೊಂಡಾದಮೇಲೆ ಸೊ ಇದಕ್ಕೆ ಒಂದು ಅರ್ಧ ಬಾಳೆಹಣ್ಣು ಹಾಕಿ ಚೆನ್ನಾಗಿ ಕಿವುಚ್ಕೋತೀನಿ ನಾನು ಆ್ಯಪಲ್ ಕೇಕ್ ಜೊತೆಗೇ. ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಹಾಕಿದ್ರೆ ನಮಗೆ ಬ್ಯಾಂಡಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಎಲ್ಲ ಬಾಳೆಹಣ್ಣೆಲ್ಲ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಿದ್ದೀನಿ ಇವಾಗೆಲ್ಲ ಕೇಕಿಗೆ. ಮತ್ತು ಕೋಕೋ ಪೌಡ್ರ್ ಏನಿದೆ, ಸೊ ಎರಡು ಸ್ಪೂನ್ ಆಗುವಷ್ಟು ಕೋಕೋ ಪೌಡ್ರು, ಜಾಸ್ತಿ ಆದ್ರೂ ಕೈ ಬಂದುಬಿಡುತ್ತೆ, ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಇವಾಗ ಕೈಯಿಂದನೇ ಎಲ್ಲ ಪೂರ್ತಿಯಾಗಿ ಎಲ್ಲ ವೈಟ್ ವೈಟ್ ಇರೋದೆಲ್ಲನೂ ಸೊ ಈ ರೀತಿ ಚಾಕ್ಲೇಟ್ ಕಲರ್ ಬರಬೇಕು. ಅಲ್ಲಿವರೆಗೂ ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಕೋಕೋ ಪೌಡ್ರೂ ಇದೆಲ್ಲನೂ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಎಲ್ಲ ವೈಟ್ ವೈಟ್ ಇರೋದೆಲ್ಲನೂ ಕಂಪ್ಲೀಟಾಗಿ ನಮಗೆ ಚಾಕ್ಲೇಟ್ ಕಲರ್ ಬರಬೇಕು. ಸೊ ಅಲ್ಲಿವರೆಗೂ ನಾವು ಸೊ ಚೆನ್ನಾಗಿ ಕಿವುಚ್ಕೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಇವಾಗ ಸಕ್ಕರೆ ನೀರು ಹಾಕಿ, ಸೊ ನೀವು ಬೇಕಾದರೆ ಇದರಲ್ಲಿ ಒಣಗಿರೋ ಕೊಬ್ಬರಿ ಪುಡಿನೂ ಕೂಡ ಸೇರಿಸ್ಕೋಬೋದು. ನಾನು ಇದಕ್ಕೆ ಸೇರ್ ಸೇರಿಸ್ಕೋತಾ ಇಲ್ಲ. ಉಂಡೆ ಕಟ್ತೀವಲ್ವ ಆ್ಯಪಲ್ ಕೇಕ್ ಕಟ್ಟಿದಾಗ ಒಂದು ಸ್ವಲ್ಪ ಕೊಬ್ಬರಿ ತುರಿ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಡ್ರೈ ಕೊಬ್ಬರಿನ ಈ ರೀತಿಯಾಗಿ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಸಕ್ಕರೆ ನೀರೇನಿದೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಒಟ್ಟಿಗೆ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಇದಕ್ಕೆ ಬಿಸಿ ಇರುತ್ತೆ ಸಕ್ಕರೆ ನೀರು, ಸೊ ನೋಡಿಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಸೊ ಇದು ಸಕ್ಕರೆ ನೀರು ಹಾಕಿದಾಗಲೇ ನಮಗೆ ಆ್ಯಪಲ್ ಕೇಕ್ ಒಂದು ಬೈಂಡಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು, ನಾದ್ಕೋಬೇಕು. ನಾವು ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೀವೋ ಸೊ ಆ ರೀತಿಯಲ್ಲಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಸೊ ಅಷ್ಟು ನಮಗೆ ಕ್ರ್ಯಾಕಸ್ ಬರೋದಿಲ್ಲ, ತುಂಬ ನೀಟಾಗಿ ಬೈಂಡಿಂಗ್ ಬರುತ್ತೆ. ನೋಡಿ, ಈ ರೀತಿ ಬರಬೇಕು. ಇನ್ನೂ ಸ್ವಲ್ಪ ನಾನು ಸಕ್ಕರೆ ನೀರನ್ನ ಹಾಕ್ಕೊಳ್ತೀನಿ. ಸೊ ಎಲ್ಲವನ್ನು ಇದೇ ರೀತಿ ಫಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಚಾಕ್ಲೇಟ್ ಬಣ್ಣ ಬರುತ್ತೆ. ಸೊ ನಾವು ಇಷ್ಟು ಸಕ್ಕರೆ ನೀರೊಂದು ಪಾಕ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಬೇಗ ಆಗುತ್ತೆ ಇದು ಆ್ಯಪಲ್ ಕೇಕು. ಕೈಯಿಂದನೇ ಸುಲಭವಾಗಿ ಮಾಡ್ಕೋಬೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಈ ರೀತಿ ನಾದ್ಕೊಂಡಾಗ ನಮಗೆ ಉಂಡೆ ಚೆನ್ನಾಗಿ ಬರುತ್ತೆ ಆ್ಯಪಲ್ ಕೇಕು. ಸೊ ಹಾಗಾಗಿ ನಾನು ಈ ಥರ ನಾದ್ಕೊತಾ ಇದ್ದೀನಿ. ಸೇಮ್ ಚಪಾತಿ ಹಿಟ್ಟು ಥರ ನಾದ್ಕೋಬೇಕು ಇದನ್ನು. ನೋಡಿ, ಬಂತಲ್ವ ಆ್ಯಪಲ್ ಕೇಕ್ ಕಲರು. ಇಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ನೀವು ತಿಳ್ಕೊಂಡ್ರಲ್ಲ, ತುಂಬಾ ಚೆನ್ನಾಗಿರುತ್ತೆ ಆ್ಯಪಲ್ ಕೇಕ್. ನೋಡಿ, ಈ ಥರ ಹಿಟ್ಟು ಒಂದು ಕಡೆ ಒಟ್ಟುಗೂಡಿಸ್ಬೇಕು. ಆಮೇಲೆ ನಾವು ಉಂಡೆನ ಕಟ್ಕೊಳ್ಳೋಣ. ಅದಕ್ಕೆ ಚೆನ್ನಾಗಿ ನಾದಿದ್ದೀನಿ. ನನಗೆ ಸಕ್ಕರೆ ಪಾಕ ಕರೆಕ್ಟಾಯಿತು.
ಈ ಥರ ಕಲಿಸ್ಕೊಂಡಾಗಲೇ ನಮಗೆ ಉಂಡೆ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಉಂಡೆನ ಕಟ್ಕೊಂಡು ಇವಾಗ ನಾನು ಕೊಬ್ಬರಿ ಪುಡಿ ಏನಿದೆ ಅದ್ರಲ್ಲಿ ಬೇಕಂದರೆ ಈ ಥರ ಬೆಂಡಿಂಗ್ನ ಮಾಡ್ಕೋಬೋದು. ಆದರೆ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನೀವು ಕೇಕೆಲ್ಲ ಪುಡಿ ಮಾಡ್ತೀರಲ್ಲ, ಸೊ ಅವಾಗ ನೀವು ಸ್ವಲ್ಪ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕ್ಕೋಬೋದು. ನಾನು ಅದನ್ನು ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಮಾತ್ರ. ಸೊ ಎರಡೂ ಕೈಯಲ್ಲಿ ಈ ರೀತಿಯಾಗಿ ಎಲ್ಲ ಸೇಮ್ ಉಂಡೆನ ಕಟ್ಕೊಳ್ಳೋಣ. ಬಂತಲ್ವ, ಎಷ್ಟು ಸುಲಭವಾಗಿ ಆ್ಯಪಲ್ ಕೇಕ್ನ ಮಾಡ್ಕೊಳ್ಳೋದು ನೋಡ್ಕೊಂಡ್ರಲ್ಲ, ಬೇಕ್ರಿ ಸ್ಟೈಲಾಗಿ ಆ್ಯಪಲ್ ಕೇಕ್ನ ಮಾಡ್ಕೊಳ್ಳೋದು ನೋಡಿ. ಈ ಥರ ಮಾಡ್ಕೋಬೇಕು ಉಂಡೆಗಳನ್ನ. ನೋಡಿ, ನಾವು ಚೆನ್ನಾಗಿ ನಾದ್ಕೊಂಡ್ರೆ ಇದು ಕ್ರ್ಯಾಕಸ್ ಬರಲ್ಲ, ತುಂಬ ಸೇಮ್ ಬೇಕ್ರಿಗಿಂತ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ನಾನು ಫಸ್ಟ್ ಟೈಮ್ನ ಇದನ್ನು ಟ್ರೈ ಮಾಡೋಣ ಅಂಥೇಳಿ ವಿಡಿಯೋ ಮಾಡ್ತಾನೆ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬಂತು. ಸೊ ನೀವು ನಿಮ್ಮ ಮನೇಲಿ ಈ ಥರ ಮಾಡಿಕೊಂಡು ಮಕ್ಕಳಿಗೆ ಬೇಕ್ರಿಯಿಂದ ತಂದಿದ್ದು ಅಂತೇಳಿ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿ. ನೋಡ್ಕೊಂಡ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಆ್ಯಪಲ್ ಕೇಕ್ನ ಮಾಡ್ಕೋಬೋದು ಅಂತೇಳಿ. ತುಂಬಾ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದಾದಂಥ ಸೊ ಮನೇಲಿ home made cake apple cake recipe. So ನಿಮಗೆ ಇದು ತಿನ್ನೋಕ್ಕಾಗಿಲ್ವಾ, ಸೊ ಇದನ್ನು ನೀವು ಒಬ್ಬಟ್ಟು ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿ ಇರುತ್ತೆ ಒಬ್ಬಟ್ಟು ಮಾಡಿಕೊಂಡ್ರೆ. ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ ಒಬ್ಬಟ್ಟದು ಆ್ಯಪಲ್ ಕೇಕಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತೇಳಿ. ಸೊ ಇವಾಗ ನೀವು ಇಷ್ಟು ಆ್ಯಪಲ್ ಕೇಕಿಗೆ ನೂರಿಂದ ನೂರೈವತ್ತು ರೂಪಾಯಿ ಆಗುತ್ತೆ. ಸೊ ನಾನು ಒಂದು ಕರೆಕ್ಟಾಗಿ ಒಂದು ಹನ್ನೆರಡು ಮಾಡಿದ್ದೆ ನಾನು. ಸೊ ಇದನ್ನು ಆಲ್ರೆಡಿ ಮಕ್ಕಳು ಇನ್ನೂ ಒಂದೊಂದು ಎತ್ಕೊಂಡು ಹೋಗಿ ತಿಂತಾ ಇದ್ದಾರೆ, ಸೂಪರಾಗಿದೆ ಅಂತ ಹೇಳಿದರು. ಸೊ ಮಕ್ಕಳಿಗೆ ಇಷ್ಟ ಆಗುವಂಥ ರೆಸಿಪೀಸ್ನ ನಾವೇ ಮನೇಲಿ ಆರೋಗ್ಯಕರವಾಗಿ ಸೊ ಮಾಡಿಕೊಡ್ಬೋದು. ನೀವು ಇದನ್ನು ಮೂರಿಂದ ನಾಲ್ಕೈದು ದಿವಸ ಎತ್ತಿಕೊಂಡು ತಿನ್ಬೋದು, ಒಂದು ವಾರ ಕೂಡ ಇಟ್ಟು ತಿನ್ಬೋದು. ಬಟ್ ಎಲ್ಲರೂ ಒಂದೊಂದು ಪೀಸ್ನ ತಿನ್ನೋದ್ರಿಂದ ಒಂದೇ ದಿವಸ ಖಾಲಿ ಆಗುತ್ತೆ. ಸೊ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಿಮಗೇನಾನ ಇಷ್ಟ ಆಯಿತು ಅಂದರೆ ಪ್ಲೀಸ್ ತಪ್ಪದಿರೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲನೂ ನನಗೆ ಕಮೆಂಟ್ ಮಾಡಿ, ಓಕೆನಾ? ಆ್ಯಪಲ್ ಕೇಕ್ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆದರೆ ತಪ್ಪದಿರೆ ನೀವು ಮನೇಲಿ ಟ್ರೈ ಮಾಡಿ. ಸೊ ಚೆನ್ನಾಗಿ ಬಂದರೆ ಚೆನ್ನಾಗಿ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ? ಕರೆಕ್ಟಾಗಿ ಹತ್ತು ಒಳಗಡೆ ರೆಡಿ ಆಗುತ್ತೆ ಆ್ಯಪಲ್ ಕೇಕು. ಸೊ ಯಾವಾಗ ನಮ್ಮ ಮನೆಗೆ ನೆಂಟರು ಬಂದಾಗ ಸೊ ಈ ರೀತಿಯಾಗಿ ನಾವೇ ನಮ್ಮ ಮನೆ ಮಾಡಿಕೊಟ್ರೆ ಬಂದವ್ರಿಗೂ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ಖಂಡಿತ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡ್ಕೊಂಡ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನಾವು ಮನೆಯಲ್ಲಿ ಆ್ಯಪಲ್ ಕೇಕ್ ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂದರೆ ಸೊ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ತಪ್ಪದಿರೆ ಲೈಕ್ ಕೊಡಿ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಇವತ್ತಿನ ಆ್ಯಪಲ್ ಕೇಕೊಂದಿಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಇನ್ನೂ ಹೊಸ ಹೊಸ ರುಟೀನ್ ಜೊತೆ ನಾಳೆ ಸಿಗ್ತೀನಿ friends. Bye bye, see you, take care, bye.